ನಾವಿಬ್ಬರು ವಿಚ್ಛೇದನ ಮಾಡ್ಕೊಳ್ಳೋದು ಬೇಡ, ಡೈವರ್ಸ್ ಬೇಡ, ನಿಮ್ಮ ಪಾಡಿಗೆ ನೀವಿರಿ, ನನ್ನ ಪಾಡಿಗೆ ನಾನು ಇರ್ತೀನಿ, ಆದರೆ ದಂಪತಿಗಳಾಗೇ ಇರೋಣ ಅಂತ.
ಹ್ಮ್ ಹ್ಮ್
That is called judicial separation ಅಂತ. ಇನ್ನೊಂದು ಅಂತ ಹೇಳಿದ್ರೆ ವಿಚ್ಛೇದನ, ಮೂರನೇದು ಬಹಳ ಪ್ರಮುಖವಾದದ್ದು.
ಹ್ಮ್
ಈ ವಿಚ್ಛೇದನವನ್ನು ಇಲ್ಲ, ಸಾಧ್ಯವೇ ಇಲ್ಲ, ಇನ್ಮೇಲೆ ನಮ್ಮಿಬ್ಬರಿಗೂ ಹೊಂದಾಣಿಕೆ ಸಾಧ್ಯ ಇಲ್ಲ, ನಾವಿಬ್ಬರಿಗೂ ಒಂದು ಪಕ್ಷ ಒಟ್ಟಿಗೆ ಬದುಕಿದ್ದೇ ಆದರೆ ಎಂಥ ಅನಾಹುತ ಬೇಕಾದ್ರೂ ಆಗ್ಬೋದು, ಕ್ರೈಮ್ ಆಗ್ಬೋದು ಅದು.
ಹೊಂದಾಣಿಕೆನೆ ಆಗ್ತಾ ಇಲ್ಲ. ಓಕೆ, ಹೌದು. ಹ್ಮ್
ಆದ್ದರಿಂದ ಬೇಡ ಇನ್ನು ಅಂಥೇಳಿ ವಿಚ್ಛೇದನವನ್ನು ಮಾಡ್ಕೊಳ್ಳಿಕ್ಕಿದೆ. ವಿಚ್ಛೇದನದಲ್ಲಿ ಎರಡು ಥರ ವಿಚ್ಛೇದನ ಇದೆ.
ಹ್ಮ್
ಒಂದು, ಇಬ್ಬರೂ ಪರಸ್ಪರ ಒಪ್ಪಿ ವಿಚ್ಛೇದನವನ್ನು ಪಡ್ಕೊಳ್ಳುವಂಥದ್ದು.
ಹ್ಮ್
ಇಬ್ಬರೂ ನ್ಯಾಯಾಲಯಕ್ಕೆ ಒಟ್ಟಿಗೆ ಹೋಗೋದು, ಇಬ್ಬರೂ ಒಟ್ಟಿಗೆ ಅರ್ಜಿ ಹಾಕೋದು.
ಹ್ಮ್
ನಮ್ಮಿಬ್ಬರಿಗೂ ಒಟ್ಟಿಗೆ ಇರೋಕ್ಕೆ ಸಾಧ್ಯ ಆಗ್ತಾ ಇಲ್ಲ, ನಮ್ಮಿಬ್ಬರಿಗೂ ಭಿನ್ನಾಭಿಪ್ರಾಯ ಜಾಸ್ತಿ ಇದೆ, ನಮ್ಮಿಬ್ಬರ ನಡುವೆ ಆದ ತುಂಬ ಕಲಹಗಳಾಗ್ತಾ ಇದೆ, ಆದ್ದರಿಂದ ದಯವಿಟ್ಟು ನಮ್ಮಿಬ್ಬರಿಗೂ ವಿಚ್ಛೇದನವನ್ನು ಕೊಡಿ ಅಂತ ಕೇಳಿಕೊಂಡ್ರೆ ಅದನ್ನು ನಾವು divorce by mutual con consent ಅಂತೀವಿ, ಪರಸ್ಪರ ಒಪ್ಪಿಗೆಯಿಂದ ಪಡ್ಕೊಳ್ಳುವಂಥ ವಿಚ್ಛೇದನ ಅದು.
ಹ್ಮ್
ಇನ್ನೊಂದು ಅಂದರೆ ಒಬ್ಬರು ವಿಚ್ಛೇದನ ಬೇಕು ಅಂತಾರೆ, ಇನ್ನೊಬ್ಬರನ್ನ ಕೊಡಲ್ಲ ಅಂತಾರೆ. ಇಂತಹ ಪ್ರಕರಣಗಳು ಇದೆ. ಪತಿಗೆ ವಿಚ್ಛೇದನ ಬೇಕು ಅಂದರೆ ಪತಿ ಕೊಡಲ್ಲ ಅಂತಾರೆ, ಪತ್ನಿ ವಿಚ್ಛೇದನ ಕೇಳಿದ್ರೆ ಪತಿ ಕೊಡಲ್ಲ ಅಂತಾರೆ. ಅಂತಹ ಸಂದರ್ಭಗಳಲ್ಲಿ ಮ್ಯೂಚುಯಲ್ ಕನ್ಸೆಂಟ್ ಆಗಲ್ಲ ಅಂದಾಗ ಒಬ್ಬರು ವಿಚ್ಛೇದನ ಅರ್ಜಿಯನ್ನು ಸಲ್ಲಿಸಿ ಇನ್ನೊಬ್ಬರು ನ್ಯಾಯಾಲಯಕ್ಕೆ ಬಂದು ಇವರು ಯಾಕೆ ವಿಚ್ಛೇದನ ಬೇಕು ಅನ್ನುವ ಕಾರಣವನ್ನು ಕೊಟ್ಟು ಸಾಬೀತುಪಡಿಸಿ ಇವರಿಗೆ ವಿಚ್ಛೇದನ ಬೇಕೇ ಬೇಕು, ಇವರು ಕೊಡದೇ ಇದ್ರೆ ಆಗಲ್ಲ ಅಂತ ನ್ಯಾಯಾಲಯಕ್ಕೆ ಅನಿಸಿದರೆ ವಿಚ್ಛೇದನವನ್ನು ಕೊಡ್ತಾರೆ.
ಹ್ಮ್ ಕೊಡುತ್ತೆ ಸರ್.
ಇಲ್ಲದೆ ಹೋದರೆ ಇವರು ಹೇಳುವಂಥ ಕಾರಣ ನಿಜಕ್ಕೂ ವಿಚ್ಛೇದನದ ಕಾರಣ ಅಲ್ಲ ಇದು. This a very silly reason he or she has come to court, therefore we cannot grant decree of divorce ಅಂದರೆ ವಜಾ ಆಗುತ್ತೆ. ಆವಾಗ ಬೇರೆ ದಾರಿ ಇಲ್ಲ, ಒಟ್ಟಿಗೆ ಇರಬೇಕು ಇಲ್ಲ ಬೇರೆ ಬೇರೆ ಇರಬೇಕಾಗುತ್ತೆ. ಹಾಗಾಗಿ ಎರಡು ರೀತಿ ಇದು. ಒಂದು ಫೈಟ್ ಮಾಡಿ ತೆಗೆದುಕೊಳ್ಳುವಂಥ ವಿಚ್ಛೇದನ, ಇನ್ನೊಂದು ಪರಸ್ಪರ ಒಪ್ಪಿಗೆಯಿಂದ ಪಡೆದುಕೊಳ್ತಕ್ಕಂಥ ವಿಚ್ಛೇದನ.
ಸರ್, ಅಂದ್ರೆ ಆ ಸಂದರ್ಭದಲ್ಲಿ ನೀವು ಹೇಳ್ದಂಗೆ ಸುಮ್ಮನೆ ಅಲಿಗೇಷನ್ ಮಾಡ್ತಾರೆ, ಅದು ಸುಳ್ಳಾಗಿರತ್ತೆ. ಆ ಕೋರ್ಟ್ ಯಾವ ರೀತಿಯಾಗಿ ತಗೊಳತ್ತೆ ಅದನ್ನ? ಅಂದ್ರೆ ಈಗ ಏನಾದ್ರು ಎವಿಡೆನ್ಸ್ಗಳನ್ನ ಕೇಳತ್ತಾ, ಯಾವ ರೀತಿ ಮಾಡುತ್ತೆ ಸರ್ ಆಗ?
ನೋಡಿ ಮಿಸ್ಟರ್ ಅಜಯ್ ಅವರೇ, ನ್ಯಾಯಾಲಯ ಅಂದರೆ ತಮಗೂ ಗೊತ್ತಿರಬೇಕು, ಬಹಳ ಪ್ರಮುಖವಾಗಿ ಬೇಕಾಗಿರುವಂಥದ್ದು ಸಾಕ್ಷಿ, ಆಧಾರ.
ಸಾಕ್ಷಿ, ಹೌದು. ಈಗ ಪತ್ನಿ ಇಲ್ಲಪ್ಪ ನನ್ ಗಂಡ ಯಾವಾಗ್ಲೂ ಹೊಡಿತಾ ಇರ್ತಾನೆ, ನನಗೆ ಹಿಂಸೆ ಕೊಡ್ತಾನೆ ಅಂತ ಹೇಳ್ತಾಳೆ. ಬಟ್ ಅದಕ್ಕೆ ಆಕೆ ಏನಾದ್ರು ಒಂದು ಸಬ್ಮಿಟ್ ಮಾಡ್ಲೇಬೇಕಲ್ವಾ ಸರ್?
ಹೌದು ಹೌದು, ತಾವು ಹೇಳಿದ್ದು.